ಐ ಲವ್ -ಆರ್.ಎಸ್.ಎಸ್. ಅಭಿಯಾನಕ್ಕೆ ಚಾಲನೆ. ಎಷ್ಟೇ ಜನ್ಮವೆತ್ತಿದರೂ ಆರ್ಎಸ್ಎಸ್ ನಿಷೇಧ ಅಸಾಧ್ಯ: ಓಂಶಕ್ತಿ ಚಲಪತಿ. ಪಾಕ್ಗೆ ಜಿಂದಾಬಾದ್ ಎಂದವರನ್ನು ಸಾಧ್ಯವಾದರೆ ಬ್ಯಾನ್ ಮಾಡಿ, ಅದು ಬಿಟ್ಟು ಲಕ್ಷಾಂತರ, ಕೋಟ್ಯಾಂತರ ಕಾರ್ಯಕರ್ತರನ್ನು ಹುಟ್ಟು ಹಾಕಿರುವ ಮತ್ತು ಸಾಮಾಜಿಕ ಚಟುವಟಿಕೆಗಳಿಗೆ ಸಾಕಾರವಾಡಿರುವ ಆರ್ಎಸ್ಎಸ್ನ ಗಣವೇಷಧಾರಿಗಳು ದೇಶಾದ್ಯಂತ ಓಡಾಡುತ್ತಿದ್ದಾರೆ. ನೀವು ಎಷ್ಟೇ ಜನ್ಮವೆತ್ತಿದರೂ ನಿಷೇಧ ಅಸಾಧ್ಯ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ ಸವಾಲು ಹಾಕಿದರು. ಬಿಜೆಪಿ ಜಿಲ್ಲಾ ಘಟಕದಿಂದ ಕೋಲಾರದ ಡೂಮ್ಲೆಟ್ ವೃತ್ತದಲ್ಲಿ ಮಂಗಳವಾರ ಐ ಲವ್ -ಆರ್.ಎಸ್.ಎಸ್. ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡುತ್ತಿದ್ದರು. 1925 ಅಕ್ಟೋಬರ್ 2ರಂದು ಆರ್ಎಸ್ಎಸ್ ಆರಂಭವಾಗಿದ್ದು, ಪ್ರಪಂಚದಲ್ಲಿ 100 ವರ್ಷ ಪೂರೈಸಿದ 75 ಸಂಘಗಳಲ್ಲಿ ಆರ್ಎಸ್ಎಸ್ ಸಹ ಒಂದು. ಇದರ ಕೊಡುಗೆ ಏನೆಂದು ಕೇಳುತ್ತಾರೆ. ನರೇಂದ್ರ ಮೋದಿ, ಎಲ್ ಕೆ ಅಡ್ವಾಣಿ, ಜೆಪಿ ನಡ್ಡಾ, ಅಮಿತ್ ಶಾ ಸೇರಿದಂತೆ ಅನೇಕ ನಾಯಕರು ಆರ್ಎಸ್ಎಸ್ನಿಂದ ಬಂದವರು ಎಂದರು.
हिंदू का रक्षा कौन करेगा? भारत माता की वंदे मातरम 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 मातरम।
RSS RSS RSS.
जिंदाबाद जिंदाबाद। बोलो भारत माता की, बोलो भारत माता की। वंदे वंदे वंदे।
ಈ ಕಡೆ ಈ ಕಡೆ ನೋಡಿ ಅಣ್ಣ, ಈ ಕಡೆ ಈ ಕಡೆ.
ನಾನು RSS RSS ನಾನು RSS ನಾನು RSS
ನಾವು RSS ನಾವು RSS ನಾವು RSS. Bharat ಮಾತಾ ಕಿ ಜೈ!
भारत माता की भारत माता की बोलो भारत माता की।
सनातन हिंदू धर्म की, सनातन हिंदू धर्म की।
भारत माता की वंदे वंदे मातरम मातरम। भारत माता की वंदे मातरम मातरम।
ನಾವು ನಾವು ಅಲ್ಲಿ ನೋಡು, ಇಲ್ಲಿ ನೋಡು, ಅಮ್ಮ ನೋಡು, ಅಜ್ಜಿ ನೋಡು, ಪೊಲೀಸ್ ಅಪ್ಪ ನೋಡು, ತಾತ ನೋಡು, ಎಲ್ಲಿ ನೋಡು, ಮೀಡಿಯಾ ನೋಡು, ಎಲ್ಲಿ ನೋಡು, ಅಲ್ಲಿ ನೋಡು.
ಸ್ನೇಹಿತರೆ, ಏನು 1925 ಅಕ್ಟೋಬರ್ 2 ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಗಿದ್ದು, ಈ ಅಕ್ಟೋಬರ್ 2ಕ್ಕೆ ವಿಜಯದಶಮಿ ದಿವಸಕ್ಕೆ 100 ವರ್ಷ ತುಂಬಿದೆ. ಈ ಒಂದು ಸುವರ್ಣ ಯುಗದಲ್ಲಿ ಯಾವುದೇ ಪ್ರಪಂಚದಲ್ಲಿ 100 ವರ್ಷ ಪೂರೈಸಿರುವಂತ ಸುಮಾರು 72 ವಿವಿಧ ಸಂಘಟನೆಗಳ ಒಳಗೊಂಡಂತ ಒಂದು ಸಂಸ್ಥೆ ಅಂತಿದ್ರೆ ಪ್ರಪಂಚದಲ್ಲಿ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಎದೆ ತಟ್ಟಿ ಹೇಳ್ತಾ ಇದ್ದೀನಿ. ಕೆಲವರು ಹೇಳ್ತಾ ಇರ್ತಾರೆ RSS ಏನ್ ಕೊಡುಗೆ ಅಂತ. ಇಡೀ ಭಾರತ ದೇಶದಲ್ಲಿ ಇವತ್ತು RSS ಅಲ್ಲಿರುವಂತ ಪ್ರತಿಯೊಬ್ಬರು ಏನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು RSS ಇಂದ ಬಂದವರು, ಪ್ರತಿಯೊಬ್ಬರು RSS ಇಂದ ಬಂದಿರೋರು. ವಾಜಪೇಯಿ ಅವರು, LK Advani ಅವರು, ಯಡಿಯೂರಪ್ಪನವರು, ಈಶ್ವರಪ್ಪನವರು, ಮುರಳಿ ಮನೋಹರ್ ಜೋಶಿ ಅವರು, ಪ್ರತಿಯೊಬ್ಬರು, JP Nadda ಅವರು, ಅಮಿತ್ ಶಾ ಅವರು, ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತರ ಮೂಲ RSS ಆಗಿರ್ತದೆ. ದೇಶಕ್ಕೆ ನರೇಂದ್ರ ಮೋದಿ ಅವ್ರ ಕೊಡುಗೆ ಏನಿಲ್ವಾ? RSS ಇಂದ ಬಂದಂತ ನರೇಂದ್ರ ಮೋದಿ ಅವ್ರ ಕೊಡುಗೆ ಇವತ್ತು ವಿಶ್ವದಲ್ಲಿ ಪ್ರಖ್ಯಾತಿ ಪಡೆದಿದೆ. ಜಗ ಮೆಚ್ಚಿದ ನಾಯಕ ನರೇಂದ್ರ ಮೋದಿ ಅವರು. ಯಾರೋ ಸಡೆಪುಡೆ ಗಿರಾಕಿಗಳು ಮಾತಾಡ್ತಾರೆ, ತಾಕತ್ತಿದ್ರೆ, ನಿಮಗ್ ತಾಕತ್ತಿದ್ರೆ ಪಾಕಿಸ್ತಾನ ಜಿಂದಾಬಾದ್ ಅವ್ರಿಗೆ, ಪ್ಯಾಲೆಸ್ಟೈನ್ ಧ್ವಜ ಹಾರಿಸೋರ್ಗೆ, ಪಾಕಿಸ್ತಾನ ಧ್ವಜವನ್ನ ಇಲ್ಲ ಹಾರಿಸೋರ್ಗೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗೋರ್ಗೆ ನೀವು ಬ್ಯಾನ್ ಮಾಡಬೇಕು. ನಿಮಗೆ ಸಂಘಟನೆ ಮಾಡೋ ಶಕ್ತಿ ಇಲ್ಲ, ಅಭಿವೃದ್ಧಿ ಮಾಡೋ ಶಕ್ತಿ ಇಲ್ಲ. ಇವತ್ತು RSS ಈ ತರ ಹೇಳ್ಕೊಂಡು ಎಮರ್ಜೆನ್ಸಿಲಿ ಕೂಡ ನಮ್ಮ RSS ನ ಬ್ಯಾನ್ ಮಾಡಿ 2-3 ಸಲ ಬ್ಯಾನ್ ಮಾಡಿ ನಿಮ್ ಕೈಲಿ ಸಹಿಸ್ಕೊಳಕ್ ಆಗಿಲ್ಲ. RSS ಅಂದ್ರೆ ನನ್ನಂತ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರನ್ನ ಉತ್ಪಾದನೆ ಮಾಡೋ ಒಂದು ಸಂಘ, ವ್ಯಕ್ತಿತ್ವನ ರೂಪುಗೊಳಿಸುವಂತ ಒಂದು RSS ಇದು. ನಿಮಗೆ ತಾಕತ್ತು ದಮ್ಮಿದ್ರೆ ಅಭಿವೃದ್ಧಿ ಮಾಡಿ ತಗೊಳ್ರಿ, ನಿಮಗೆ ತಾಕತ್ತು ದಮ್ಮಿದ್ರೆ RSS ban ಮಾಡಿ ನೋಡಿ, ನಿಮ್ಮ ಕೈಲಿ ಆಗಲ್ಲ. ಇವತ್ತು ಆ ಒಂದು ಭಾಗವಾಗಿ ಏನ್ 100 ವರ್ಷದ ಒಂದು ಸವಿ ನೆನಪಾಗಿ ಇಡೀ ದೇಶದಾದ್ಯಂತೆಲ್ಲ ಪಥಸಂಚಲನ ನಡೀತಾ ಇದೆ. ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ಇವತ್ತು ಬೀದಿಯಲ್ಲಿ ಪಥಸಂಚಲನದಲ್ಲಿ ಗಣವೇಶ ತೊಡ್ಕೊಂಡು ಓಡಾಡ್ತಾರೆ. ನನ್ನನ್ನು ಸೇರಿಸಿ, ನಮ್ಮ ಕಾರ್ಯಕರ್ತರನ್ನು ಸೇರಿಸಿ.
ಈ ಒಂದು ದಿಶೆಯಲ್ಲಿ ನಾವು ಇವತ್ತು ಕೋಲಾರದಲ್ಲಿ ಪ್ರತಿಯೊಂದು ಕಡೆ ನಮ್ಮ ಸ್ವಇಚ್ಛೆಯಿಂದ ಎಲ್ಲ ಒಂದು ಬೈಕ್ಗಳ ಮೇಲೆ, ಕಾರ್ಗಳ ಮೇಲೆ, ನಮ್ಮ ಮನೆಗಳ ಮೇಲೆ ನಾನು RSS, ನಾನು RSS ಅಂತ ಒಂದು ಸ್ಟಿಕ್ಕರ್ ಅಭಿಯಾನ, ಈ ಅಭಿಯಾನ ಮಾಡ್ತಾ ಇದ್ದೀವಿ. RSS ಅಂದ್ರೆ ಇವತ್ತು ಕೋಟ್ಯಾಂತರ ಕಾರ್ಯಕರ್ತ ಸೃಷ್ಟಿಯಾಗಿರುವಂಥ RSS ನಿಮ್ಮ ಕೈಲಿ ನಿಮ್ಮ ಜನ್ಮಗಳು ಎತ್ತಿದ್ರೆ ಕೂಡ ಬ್ಯಾನ್ ಮಾಡೋಕ್ಕಾಗಲ್ಲ. ಆ ಕಾರಣ ಮುಂದುವರೆದ ಭಾಗವಾಗಿ ಎಲ್ಲ ಮನೆಗಳಲ್ಲಿ, ಎಲ್ಲ ಮನಸ್ಸುಗಳಲ್ಲಿ RSS ಇವತ್ತು ತಾಂಡವಾಡ್ತಾ ಇದೆ. ಆ ಕಾರಣಕ್ಕೆ ಇವತ್ತೇನು ನೀವು ಸಿದ್ದರಾಮಯ್ಯ ಸರ್ಕಾರ ಬ್ಯಾನ್ ಮಾಡಕ್ ಹೊರಟಿದ್ರಿ, ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರದ ಅನುದಾನಿತ ಕಾಲೇಜುಗಳಲ್ಲಿ, ಸ್ಥಳಗಳಲ್ಲಿ ಮಾಡಬಾರ್ದಂತ ನೀವು ತಾಕತ್ತಿದೆ ನಿಲ್ಲಿಸಿ. ನೀವು ಒಂದು ಪಟ್ಟು ನಿಲ್ಲಿಸಿದ್ರೆ ನಾವು 10 ಪಟ್ಟು ನಮ್ಮ ಸ್ವಯಂ ಸೇವಕರನ್ನ ತಯಾರು ಮಾಡೋದು RSS ಶಕ್ತಿ ಇದೆ. ಆ ಒಂದು ಕಾರ್ಯನ ಮಾಡಿ ಯಶಸ್ವಿ ಆಗ್ತೀರಂತ ಈ ಮೂಲಕ ನಮ್ಗೆ ಹೇಳ್ತಾ ಇದ್ದೀವಿ. ಧನ್ಯವಾದ.